ಇಲ್ಲೊಂದು ದೇವಾಲಯವಿದೆ. ಈ ದೇವಾಲಯವು ತನ್ನ ಅದ್ಭುತ ಪವಾಡಗಳಿಂದಲೇ ಸಾಕಷ್ಟು ಮೆಚ್ಚುಗೆಯನ್ನು ಪಡೆದುಕೊಂಡ ದೇವಾಲಯವಾಗಿದೆ. ಈ ದೇವಾಲಯದಲ್ಲಿ ದೇವಿಯು ಬೆಂಕಿಯಿಂದ ಸ್ನಾನ ಮಾಡುತ್ತಾಳಂತೆ. ಹಾಗಾದರೆ ಆ ದೇವಾಲಯ ಯಾವುದು? ಅಲ್ಲಿ ನಡೆಯೋ ಪವಾಡವಾದ್ರೂ ಏನು? ನಮ್ಮ ದೇಶದಲ್ಲಿ ಸಾಕಷ್ಟು ಪವಾಡ ದೇವಾಲಯಗಳಿವೆ. ಆ ದೇವಾಲಯಗಳಲ್ಲಿ ನಡೆಯುವ ಪವಾಡಗಳನ್ನು ಕೆಲವೊಬ್ಬರು ಇಂದಿಗೂ ನಂಬುವುದಿಲ್ಲ, ಕೆಲವೊಬ್ಬರು ಮಾತ್ರ ಇದನ್ನು ನಂಬುತ್ತಾರೆ. ಉದಾಹರಣೆಗೆ ಗಾಳಿಯಲ್ಲಿ ತೇಲುವ ಸ್ತಂಭಗಳ ದೇವಾಲಯ, ಮದ್ಯಪಾನ ಮಾಡುವ ದೇವರ ದೇವಾಲಯ, ನೀರಿನಿಂದ ಉರಿಯುವ ದೀಪದ ದೇವಾಲಯನ ಹೀಗೆ ಸಾಕಷ್ಟು ಪವಾಡಗಳನ್ನು ಹೊಂದಿರುವ ದೇವಾಲಯಗಳನ್ನು ನಾವು ನೋಡಬಹುದು. ಹಾಗೆ ಇಲ್ಲೊಂದು ಪವಾಡ ದೇವಾಲಯವಿದೆ. ಈ ದೇವಾಲಯದಲ್ಲಿನ ದೇವಿಯು ಬೆಂಕಿಯಲ್ಲಿ ಸ್ನಾನ ಮಾಡುತ್ತಾಳೆನ್ನುವ ಉಲ್ಲೇಖವಿದೆ. ಎಲ್ಲಿದೆ ಗೊತ್ತಾ ಈ ಪವಾಡ ದೇವಾಲಯ? ಈ ಪವಾಡ ದೇವಾಲಯವು ರಾಜಸ್ಥಾನದಲ್ಲಿದೆ ಹಾಗೂ ಇದನ್ನು ಇಡಾಣ ಮಾತಾ ದೇವಾಲಯ ಎಂದು ಕೂಡ ಕರೆಯಲಾಗುತ್ತದೆ. ಈ ದೇವಾಲಯದ ವೈಭವ ಬಹಳಷ್ಟು ವಿಶಿಷ್ಟ ಹಾಗೂ ವಿಭಿನ್ನವಾಗಿದೆ. ಈ ದೇವಾಲಯವು ರಾಜಸ್ಥಾನದ ಉದಯಪುರ ನಗರದಿಂದ 60 ಕಿಲೋಮೀಟರ್ ದೂರದಲ್ಲಿರುವ ಅರಾವಳಿಯ ಬೆಟ್ಟದ ತಪ್ಪಲಿನಲ್ಲಿದೆ. ಈ ದೇವಾಲಯಕ್ಕೆ ಯಾವುದೇ ರೀತಿಯ ಮೇಲ್ಛಾವಣಿಯನ್ನು ನಿರ್ಮಿಸಲಾಗಿಲ್ಲ. ಉದಯಪುರ ಮೇವಾಲ್ ರಾಣಿಯ ಹೆಸರಾದ ಇಡಾಣ ಹೆಸರನ್ನು ಈ ದೇವಾಲಯಕ್ಕೆ ಇಡಲಾಗಿದೆ. ಈ ದೇವಾಲಯದಲ್ಲಿನ ದೇವಿಯು ಬೆಂಕಿಯಲ್ಲಿ ಸ್ನಾನ ಮಾಡುತ್ತಾಳೆ. ಈ ಪ್ರದೇಶದಲ್ಲಿನ ಸ್ಥಳೀಯರು ಹೇಳುವ ಪ್ರಕಾರ ತಿಂಗಳಿಗೆ ಕನಿಷ್ಠ 2 ರಿಂದ 3 ಬಾರಿ ಸ್ವತಃ ದೇವಿಯೇ ಬೆಂಕಿಯನ್ನು ಹಚ್ಚುತ್ತಾರೆ ಹಾಗೂ ಆ ಬೆಂಕಿಗೆ ತಾಯಿಯ ವಿಗ್ರಹವನ್ನು ಹೊರತುಪಡಿಸಿ ಆಕೆಯ ವಸ್ತ್ರ, ಅಲಂಕಾರ, ಆಕೆಗೆ ಸಂಬಂಧಿಸಿದ ಎಲ್ಲ ವಸ್ತುಗಳು ಕೂಡ ಬೆಂಕಿಯಲ್ಲಿ ಸುಟ್ಟು ಹೋಗುತ್ತದೆ. ಈ ಬೆಂಕಿ ಸ್ನಾನವನ್ನು ನೋಡಲು ಭಕ್ತರ ಸಾಗರವೇ ಹರಿದು ಬರುತ್ತದೆ. ಈ ಬೆಂಕಿಗೆ ಮಾತನಾಡುವುದಾದರೆ ಇಲ್ಲಿಯವರೆಗೂ ಕೂಡ ಈ ಬೆಂಕಿ ಹೇಗೆ ಉರಿಯುತ್ತದೆ ಎಂಬುದನ್ನು ಕಂಡುಹಿಡಿಯಲು ಯಾರಿಂದಲೂ ಕೂಡ ಸಾಧ್ಯವಾಗಿಲ್ಲ. ಭಕ್ತರು ಈ ದೇವಾಲಯಕ್ಕೆ ಹೆಚ್ಚಿನ ಪ್ರಾಮುಖ್ಯತೆಯನ್ನು ನೀಡುತ್ತಾರೆ. ಅಷ್ಟು ಮಾತ್ರವಲ್ಲ, ಅಷ್ಟೇ ನಂಬಿಕೆಯನ್ನು ಕೂಡ ಈ ದೇವಾಲಯದ ಮೇಲೆ ಇಟ್ಟುಕೊಂಡಿದ್ದಾರೆ. ಯಾಕೆಂದರೆ ಪಾರ್ಶ್ವವಾಯುವಿನಿಂದ ಬಳಲುತ್ತಿರುವ ರೋಗಿಗಳು ಈ ತಾಯಿಯ ಸ್ಥಳಕ್ಕೆ ಬಂದು ಭಕ್ತಿಯಿಂದ ಪೂಜಿಸಿದರೆ ಸಾಕು, ಬಹುಬೇಗ ಗುಣಮುಖರಾಗುತ್ತಾರೆನ್ನುವ ನಂಬಿಕೆಯಿದೆ. ಈ ಮೇಲೆ ಹೇಳಿದಂತೆ ಇಡಾಣದಲ್ಲಿ ಬೆಂಕಿ ಸ್ನಾನ ಆರಂಭವಾದಂತೆ ಹೆಚ್ಚಿನ ಜನರು ಅದನ್ನು ನೋಡಲು ಬಂದು ಸೇರುತ್ತಾರೆ.
ದೇವಾಲಯದ ಪೂಜಾರಿಗಳು ಹೇಳುವ ಪ್ರಕಾರ ಇಡಾಣ ದೇವಾಲಯದ ದೇವಿಗೆ ಹೆಚ್ಚು ಭಾರವಾದಾಗ ತಾಯಿ ಸ್ವತಃ ಜ್ವಾಲಾದೇವಿಯ ರೂಪವನ್ನು ಪಡೆದುಕೊಳ್ಳುತ್ತಾಳೆ. ಈ ಬೆಂಕಿಯು ಇದ್ದಕ್ಕಿದ್ದಂತೆ ಕ್ರಮೇಣವಾಗಿ ದೈತ್ಯ ರೂಪವನ್ನು ಪಡೆದುಕೊಳ್ಳುತ್ತದೆ ಮತ್ತು ಅದರ ಜ್ವಾಲೆಗಳು ಸುಮಾರು 10 ರಿಂದ 20 ಅಡಿಗಳಷ್ಟು ಎತ್ತರದಲ್ಲಿ ಉರಿಯುತ್ತಿರುತ್ತದೆ. ದೇವಿಯ ಈ ಬೆಂಕಿಯನ್ನು ತಮ್ಮ ಕಣ್ಣಾರೆ ನೋಡಿದ ಸಾಕಷ್ಟು ಜನರು ಇದರ ಕುರಿತು ಹೇಳುವ ವಿಶೇಷತೆಯೆಂದರೆ, ಇಡಾಣ ದೇವಿಯು ಇಲ್ಲಿಯವರೆಗೆ ತನ್ನ ವಸ್ತ್ರಾಲಂಕಾರವನ್ನು ಹೊರತುಪಡಿಸಿ ಬೇರಾವ ವಸ್ತುಗಳನ್ನು ಸಿಟ್ಟಿಲ್ಲವೆಂದು ಹೇಳುತ್ತಾರೆ. ಆದ್ದರಿಂದ ಇದನ್ನು ದೇವಿಯ ಸ್ನಾನವೆಂದು ಪರಿಗಣಿಸಲಾಗುತ್ತದೆಯಂತೆ. ತಾಯಿಯ ಬೆಂಕಿ ಸ್ನಾನದಿಂದಾಗಿ ಅಲ್ಲಿ ತಾಯಿಗೆ ಮೇಲ್ಚಾವಣಿಯನ್ನು ನಿರ್ಮಿಸಲು ಸಾಧ್ಯವಾಗಲಿಲ್ಲ ಎನ್ನಲಾಗಿದೆ. ಅಷ್ಟು ಮಾತ್ರವಲ್ಲ, ದೇವಿಯ ಬೆಂಕಿಯ ಸ್ನಾನವನ್ನು ಕಂಡವರ ಸಾಕಷ್ಟು ಸಮಸ್ಯೆಗಳು ಕೂಡ ಪರಿಹಾರವಾಗಿದೆ ಎಂಬ ನಂಬಿಕೆಯಿದೆ. ಇಲ್ಲಿ ಭಕ್ತರು ತಮ್ಮ ಹರಕೆಯು ಈಡೇರಿದ ತಕ್ಷಣ ದೇವಿಗೆ ತ್ರಿಶೂಲವನ್ನು ಅರ್ಪಿಸುತ್ತಾರೆ. ಹಾಗೂ ಇನ್ನೂ ಮಕ್ಕಳಿಲ್ಲದ ದಂಪತಿಗಳು ತೊಟ್ಟಿಲನ್ನು ದೇವಿಗೆ ಅರ್ಪಿಸುತ್ತಾರೆ. ಇನ್ನು ಪಾರ್ಶ್ವವಾಯು ಸಮಸ್ಯೆಗೆ ಒಳಗಾದವರು ಈ ದೇವಾಲಯಕ್ಕೆ ಬಂದು ಭಕ್ತಿಯಿಂದ ದೇವರಲ್ಲಿ ಪ್ರಾರ್ಥಿಸಿದರೆ ಅವರೆಲ್ಲ ಸಮಸ್ಯೆಗಳೂ ಕೂಡ ಪರಿಹಾರವಾಗುತ್ತದೆ. ಇಲ್ಲೊಂದು
ಆದಿದೇವ ಶಂಕರನ ವಾಹನವಾಗಿರುವ ನಂದಿ ಕಲಿಯುಗ ಮುಗಿಯುವ ಬಗ್ಗೆ ಮುನ್ಸೂಚನೆ ಕೊಡುತ್ತಿದ್ದಾನೆ. ಇದು ನಿಮಗೆ ಆಶ್ಚರ್ಯ ತರುವ ವಿಷಯವಾಗಿದ್ದರೂ ಕೂಡ ಸತ್ಯ. ಭಾರತದಲ್ಲಿರುವ ಒಂದು ದೇವಸ್ಥಾನದ ನಂದಿ ಮೂರ್ತಿ ಬೃಹದಾಕಾರವಾಗಿ ಬೆಳೆಯುತ್ತಿದೆ. ಇದು ಯಾವಾಗ ಬೆಳೆಯುವುದು ನಿಲ್ಲಿಸುತ್ತದೆಯೋ ಅಂದೇ ಕಲಿಯುಗದ ಅಂತ್ಯವಾಗುತ್ತದೆ ಎಂದು ನಂಬಿಕೆ ಕೂಡ ಇದೆ. ಹಾಗಾದ್ರೆ ಹೀಗೆ ಬೆಳೆಯುತ್ತಿರುವ ನಂದಿಯ ವಿಗ್ರಹ ಇರುವುದಾದರೂ ಎಲ್ಲಿ? ಇದರ ಹಿಂದಿರುವ ಸತ್ಯವೇನು ಅಂತ ತಿಳಿಯೋಣ ಬನ್ನಿ. ಆಂಧ್ರಪ್ರದೇಶದ ಕರ್ನೂಲ್ ಜಿಲ್ಲೆಯ ಉಮಾಮಹೇಶ್ವರ ದೇವಸ್ಥಾನದಲ್ಲಿ ಈ ನಂದಿ ವಿಗ್ರಹವಿದೆ. ಈ ವಿಗ್ರಹ ಮೊದಲು ಚಿಕ್ಕದಾಗಿತ್ತು. ಆದರೆ ಈಗ ನಂದಿ ಮೂರ್ತಿ ಅದೆಷ್ಟು ದೊಡ್ಡದಾಗಿದೆ ಎಂದರೆ ದೇವಸ್ಥಾನದಲ್ಲಿ ನಂದಿಯ ಸುತ್ತಮುತ್ತ ಓಡಾಡಲು ಜಾಗವಿಲ್ಲದಂತೆ ಆಗಿದೆ. ನಂದಿಯ ವಿಗ್ರಹ ಬೆಳೆಯುವ ಕಾರಣಕ್ಕೆ ಅಲ್ಲಿನ ಆಡಳಿತ ಮಂಡಳಿ ಜಾಗವನ್ನು ಪಸರಿಸುತ್ತಾ ಹೋಗುತ್ತಿದೆ. ಮೊದಲೆಲ್ಲ ನಂದಿ ದೇವನನ್ನು ಭಕ್ತಾದಿಗಳು ಆರಾಮವಾಗಿ ಪ್ರದಕ್ಷಿಣೆ ಹಾಕಿ ಪೂಜಿಸುತ್ತಿದ್ದರು. ಆದರೆ ಈಗ ಪ್ರದಕ್ಷಿಣೆ ಹಾಕಲು ತುಂಬಾ ನಡೆಯಬೇಕು. ಅಲ್ಲದೆ ನಂದಿಯ ಆಕಾರ ಹೇಗೆ ದೊಡ್ಡದಾಗುತ್ತಿದೆಯೋ ಅದೇ ರೀತಿ ಇಲ್ಲಿರುವ ದೇವಸ್ಥಾನದ ಕಂಬಗಳು ಕೂಡ ಖಂಡಿತವಾಗುತ್ತಿದೆ. ಇನ್ನು ಇಲ್ಲಿನ ನಂಬಿಕೆಯ ಮೂಲಕ ಕಲಿಯುಗ ಅಂತ್ಯವಾಗುವ ಸಮಯಕ್ಕೆ ಈ ನಂದಿಗೆ ಜೀವ ಬರುತ್ತದೆ. ಮತ್ತು ಯಾವಾಗ ನಂದಿಗೆ ಜೀವ ಬರುತ್ತದೆಯೋ ಆಗ ಕಲಿಯುಗ ಅಂತ್ಯವಾಗುತ್ತದೆ ಎಂದು ಹೇಳುತ್ತಾರೆ. ಪ್ರತಿ 20 ವರ್ಷಕ್ಕೊಮ್ಮೆ ಈ ನಂದಿ ವಿಗ್ರಹ ಕೊಂಚ ಕೊಂಚ ದೊಡ್ಡದಾಗುತ್ತದೆ. ವಿಜ್ಞಾನಿಗಳು ಕೂಡ ಇದರ ಬಗ್ಗೆ ವೈಜ್ಞಾನಿಕ ಕಾರ್ಯಾಚರಣೆ ನಡೆಸಿದಾಗ ಅವರಿಗೆ ಈ ನಂದಿ ವಿಗ್ರಹವನ್ನು ಒಂದು ವಿಭಿನ್ನ ಕಲ್ಲಿನಿಂದ ಮಾಡಲಾಗಿದೆ ಮತ್ತು ಈ ಕಲ್ಲು ಬೆಳೆಯುತ್ತದೆ ಎಂಬುದಷ್ಟೇ ಗೊತ್ತಾಗಿದೆ. ಇನ್ನು ಇಲ್ಲೊಂದು ಪುಷ್ಕರಣಿ ಕೊಳವಿದ್ದು ಇಲ್ಲಿ ಒಂದು ನಂದಿ ವಿಗ್ರಹದ ಮೂಲಕ ನೀರು ಬರುತ್ತದೆ. ವಿಜ್ಞಾನಿಗಳು ಪರೀಕ್ಷೆ ನಡೆಸಿದರೂ ಕೂಡ ಅವರಿಗೆ ಈ ನೀರು ಹೇಗೆ ಬರುತ್ತಿದೆ ಎಂಬುದು ಇನ್ನೂವರೆಗೂ ಗೊತ್ತಾಗಲಿಲ್ಲ. ಆದಿದೇವ ಸಾಮಾನ್ಯವಾಗಿ ದೇವರಿಗೆ ನೈವೇದ್ಯವಾಗಿ ತಿಂಡಿ ತಿನಿಸು ಹಾಗೂ ಹಣ್ಣು ಹಂಪಲುಗಳನ್ನು ಸಮರ್ಪಿಸುತ್ತಾರೆ. ಹೆಚ್ಚಾಗಿ ಹಾಲು ತುಪ್ಪದಿಂದ ಅಭಿಷೇಕ ಮಾಡಿ ತುಪ್ಪದ ದೀಪದಿಂದ ಆರತಿ ಮಾಡುವುದುಂಟು.
ಆದರೆ ಇಲ್ಲೊಂದು ದೇವರು ಉಳಿದೆಲ್ಲ ದೇವರಿಗಿಂತ ಸಂಪೂರ್ಣ ವಿಭಿನ್ನ. ಮತ್ತೇರಿಸುವ ಮದ್ಯದಿಂದಲೇ ಈ ದೇವರಿಗೆ ಅಭಿಷೇಕ, ಬೀಡಿ ಸಿಗರೇಟ್ನಿಂದಲೇ ಆರತಿ ಬೆಳಗಲಾಗುತ್ತದೆ. ಒಂದೆಡೆ ದೇವರಿಗೆ ಅರ್ಪಿಸಲು ಬಗೆ ಬಗೆಯ ಮದ್ಯವನ್ನು ಕೈಯಲ್ಲಿ ಹಿಡಿದು ನಿಂತಿರುವ ಭಕ್ತರು, ಇನ್ನೊಂದೆಡೆ ತರಹೇವಾರಿ ಬಾಟಲಿಗಳಲ್ಲಿ ತಂದಂತಹ ಮದ್ಯವನ್ನು ಅಭಿಷೇಕ ಮಾಡುತ್ತಿರುವ ಅರ್ಚಕರು, ದೇವಸ್ಥಾನದ ಎದುರು ಕ್ಯಾಂಡಲ್ಗಳನ್ನು ದೇವರಿಗೆ ಬೆಳಗುತ್ತಿರುವ ಭಕ್ತರು ಮತ್ತೊಂದೆಡೆ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಕೋಡಿಭಾಗದಲ್ಲಿ ನಡೆಯುವ ಖಾಪ್ರಿ ದೇವರ ಜಾತ್ರೆಯಲ್ಲಿ ಈ ದೃಶ್ಯಗಳು ನಿಮಗೆ ಕಾಣಸಿಗುತ್ತವೆ. ವರ್ಷಕ್ಕೊಮ್ಮೆ ನಡೆಯುವ ಜಾತ್ರೆಯಲ್ಲಿ ಸಾವಿರಾರು ಭಕ್ತರು ಆಗಮಿಸಿ ಖಾಪ್ರಿ ದೇವರಿಗೆ ಪೂಜೆ ಸಲ್ಲಿಸುತ್ತಾರೆ. ಹರಕೆ ಕಟ್ಟಿಕೊಂಡು ಬರುವ ಭಕ್ತರು ಸಿಗರೇಟ್, ಕ್ಯಾಂಡಲ್ನಿಂದ ಆರತಿ ಮಾಡಿ ಮದ್ಯದಿಂದಲೇ ಅಭಿಷೇಕವನ್ನು ಮಾಡುವರು. ಅಷ್ಟೇ ಅಲ್ಲ, ದೇವರಿಗೆ ಕೋಳಿ ಬಲಿ ಕೊಟ್ಟು ರಕ್ತದಿಂದ ನೈವೇದ್ಯ ಮಾಡುತ್ತಾರೆ. ಖಾಪ್ರಿ ಶಕ್ತಿ ದೇವರು. ಹೀಗಾಗಿ ಇಷ್ಟಾರ್ಥಗಳ ಈಡೇರಿಕೆಗೆ ಈ ರೀತಿಯ ಹರಕೆಗಳನ್ನು ಸಲ್ಲಿಸಲಾಗುತ್ತದೆ ಎನ್ನುತ್ತಾರೆ ಭಕ್ತೆ ರೇಷ್ಮಾ. ಇತಿಹಾಸ: ಖಾಪ್ರಿ ದೇವರು ಆಫ್ರಿಕಾ ಮೂಲದ್ದು ಎಂಬ ಪ್ರತೀತಿಯಿದೆ. ಆಫ್ರಿಕನ್ ಪ್ರಜೆಯೊಬ್ಬ 300 ವರ್ಷಗಳ ಹಿಂದೆ ಇಲ್ಲಿಗೆ ಬಂದು ದೇವರನ್ನು ತಂದು ಪೂಜಿಸುತ್ತಿದ್ದ. ಆದಾದ ಬಳಿಕ ಆತ ಕಣ್ಮರೆಯಾದ. ಆ ಬಳಿಕ ಇಲ್ಲಿನ ಪರಸಪ್ಪ ಮನೆತನದವರು ಇದೇ ಜಾಗದಲ್ಲಿ ಕೆಲಸ ಮಾಡುವಾಗ ದೇವರ ಕಲ್ಲು ಗೋಚರವಾಗಿದೆ. ನಂತರ ಕನಸಿನಲ್ಲಿ ದೇವರು ಬಂದು ತನಗೆ ಕೋಳಿ ನೈವೇದ್ಯ ಮಾಡು ಅಂತ ಕೇಳಿಕೊಂಡಿದ್ದರಿಂದ ಈ ದೇಗುಲ ಕಟ್ಟಲಾಯಿತು ಎನ್ನುವ ಐತಿಹ್ಯವಿದೆ. ಈ ಜಾತ್ರೆ ನೂರಾರು ವರ್ಷಗಳಿಂದ ನಡೆಯುತ್ತಾ ಬಂದಿದೆ. ಪ್ರತಿ ವರ್ಷ ಇದೇ ರೀತಿ ದೇವರಿಗೆ ಫಲಪುಷ್ಪ ಸಮರ್ಪಿಸುವ ಜೊತೆಗೆ ಸಾರಾಯಿ, ಸಿಗರೇಟ್ ಮತ್ತು ಕೋಳಿಯನ್ನು ಭಕ್ತರು ಅರ್ಪಿಸುತ್ತಾರೆ. ದೇಗುಲ ಹೆದ್ದಾರಿಗೆ ಹೊಂದಿಕೊಂಡಂತಿದೆ. ಹೀಗಾಗಿ ಅಪಘಾತಗಳ ಸಂಖ್ಯೆಯೂ ಕಡಿಮೆಯಾಗಿದೆ ಅನ್ನೋದು ಭಕ್ತರ ಮಾತು. ಪ್ರತಿ ವರ್ಷದ ಮಾರ್ಚ್ ತಿಂಗಳಲ್ಲಿ ನಡೆಯುವ ಜಾತ್ರೆಗೆ ಕೇವಲ ಕಾರವಾರದಿಂದ ಮಾತ್ರವಲ್ಲದೆ ನೆರೆಯ ಗೋವಾ ಹಾಗೂ ಮಹಾರಾಷ್ಟ್ರದಿಂದಲೂ ಭಕ್ತರು ಆಗಮಿಸುತ್ತಾರೆ. ದೇವರಿಗೆ ವಿವಿಧ ಸೇವೆ ನೀಡಿ ತಮ್ಮ ಹರಕೆ ತೀರಿಸುತ್ತಾರೆ ಎಂದು ಅರ್ಚಕ ವಿನಾಯಕ ತಿಳಿಸಿದರು.